ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಗುರುಪ್ರಸಾದ್ ಮಾತಾಡ್ತಾ ಇದ್ದೀನಿ Shiva agro chemicals YouTube channel ಮೂಲಕ. ಇದು ನಿಮ್ಮ ಚಾನಲ್ ಮಾಹಿತಿಗಳ ಕಣಜ. ಇವತ್ತು ಮತ್ತೊಂದು ಹೊಸ ವಿಷಯದ ಜೊತೆಗೆ ಬಂದಿದ್ದೀನಿ. ರೈತರ ಕೃಷಿ ಬದುಕಿನ ಜೊತೆಗೆ ಅವಿನಾಭಾವ ಸಂಬಂಧವನ್ನು ಹೊಂದಿರತಕ್ಕಂಥದ್ದು ಹೈನುಗಾರಿಕೆ. ಇದನ್ನು ನಾವು ತಲತಲಾಂತರದಿಂದ ಮಾಡ್ತಾ ಬಂದಿದ್ದೀವಿ. ಯಾಕೆಂದರೆ ಮನೆಯಲ್ಲಿ ದನ ಇದ್ದರೆ, ತಿಪ್ಪಿ ಇದ್ದರೆ, ಕೃಷಿ ಚಟುವಟಿಕೆಗೆ ಬೇಕಾದಂತಹ ಎಲ್ಲ ರೀತಿಯ ಸಾವಯವ ಗೊಬ್ಬರಗಳನ್ನು ಮಾಡಿಕೊಳ್ಳಲಿಕ್ಕೆ ದನ ಸಾಕಾಣಿಕೆ ಅಥವಾ ಪಶುಪಾಲನೆ ಅನ್ನುವಂಥದ್ದು ನಮ್ಮ ಭಾರತದ ಇತಿಹಾಸದಲ್ಲಿ ರೈತರ ಉಸಿರಿನಲ್ಲಿ ಉಸಿರಾಗಿದೆ. ದನ ಕರ ಇಲ್ಲ ಅಂತ ಅಂದರೆ ಅದು ಊರೇ ಅಲ್ಲ ಅನ್ನುವ ರೀತಿಯಲ್ಲಿ ಸರ್ವಜ್ಞ ಹೇಳಿದ್ದಾನೆ. ಇಂತಹ ಹೈನುಗಾರಿಕೆ ಇವತ್ತು ಅನೇಕ ಸವಾಲುಗಳನ್ನು ಎದುರಿಸ್ತಾ ಇದೆ. ಪಶುಸಂಗೋಪನೆ ಅನ್ನುವಂಥದ್ದು ಲಾಭಕ್ಕಿಂತ ನಷ್ಟವೇ ಜಾಸ್ತಿ ಅನ್ನುವ ಹಂತಕ್ಕೆ ರೈತರು ಬಂದಿದ್ದೀವಿ. ಹಾಗಾದರೆ ಆ ನಷ್ಟಕ್ಕೆ ಕಾರಣಗಳೇನು? ಈ ನಷ್ಟವನ್ನು ಲಾಭದಾಯಕವಾಗಿ ಮಾಡ್ಕೊಳ್ಲಿಕ್ಕೆ ರೈತರು ಯೋಚನೆ ಮಾಡಬೇಕಾದಂಥ ಹೆಜ್ಜೆಗಳ್ಯಾವು? ಈ ನಷ್ಟವನ್ನು ಲಾಭದಾಯಕವಾಗಿ ಮಾಡ್ಕೊಳ್ಲಿಕ್ಕೆ ರೈತರು ಅನುಸರಿಸಬೇಕಾಗಿರ್ತಕ್ಕಂಥ ಕ್ರಮಗಳೇನು? ಈ ಬಗ್ಗೆ ನಮಗೆ ಒಂದಿಷ್ಟು ಮಾಹಿತಿಗಳನ್ನು ಕೊಡಬೇಕು ಅಂತ ಹೇಳಿ ವಿನಂತಿಸಿಕೊಂಡಾಗ ಶ್ರೀಯುತ ಚಿನ್ಮಯ್ ಕೆ ಎ, ದಕ್ಷಿಣ ಭಾರತದ sales manager A B S ಕಂಪನಿಯಿಂದ ನಮ್ಮ ಚಾನಲ್ಗೆ ಬಂದಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೇನೆ. ಪಶುಸಂಗೋಪನೆ ಎದುರಿಸ್ತಾ ಇರ್ತಕ್ಕಂತಹ ಸವಾಲುಗಳ ಬಗ್ಗೆ, ಆ ಸವಾಲುಗಳಿಗೆ ಉತ್ತರವನ್ನು ಹುಡುಕಿಕೊಳ್ಳುವ ನಿಟ್ಟಿನಲ್ಲಿ ಈ ವಿಡಿಯೋ ಬೆಳಕು ಚೆಲ್ಲುತ್ತೆ. ಈ ಎ ಬಿ ಎಸ್ ಕಂಪ್ನಿ ಯಾವ ರೀತಿಯಲ್ಲಿ ಹೈನುಗಾರಿಕೆಯನ್ನ ಲಾಭದಾಯಕವಾಗಿ ಮಾಡಿಕೊಳ್ಳಲಿಕ್ಕೆ ಸಹಕಾರವನ್ನು ನೀಡುತ್ತೆ ಅನ್ನುವ ವಿಚಾರವನ್ನು ಕುರಿತು ಚಿನ್ಮಯ್ ಅವರು ನಿಮಗೆ ತಿಳಿಸ್ಕೊಡೋರಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಚಿನ್ಮಯ್ ಅಂತ. ನಾನು A B S company sales manager, ದಕ್ಷಿಣ ಭಾರತದ ಸೇಲ್ಸ್ ನೋಡ್ಕೊಳ್ತೀನಿ. ಎ ಬಿ ಎಸ್ ಅನ್ನೋದು ಹತ್ತೊಂಬತ್ತು ನೂರ ಮೂವತ್ತೆಂಟರಿಂದ ಇರುವಂಥ ಕಂಪ್ನಿ. ಟೋಟಲ್ ಎಂಬತ್ತು ವರ್ಷದ ಇತಿಹಾಸ ಇದೆ. ಎಂಬತ್ತಕ್ಕೂ ಅಧಿಕ ದೇಶಗಳಲ್ಲಿ ಆಪ್ರೇಟ್ ಆಗುತ್ತೆ. ಈ ಕಂಪ್ನಿಯ ಪ್ರಾಡಕ್ಟ್ ಬಂದು ಸಿಮನ್ ಮಾತ್ರ. ಸೊ ಈ ಕಂಪನಿಯ ಸ್ಪೆಷಾಲಿಟಿ ಏನು ಅಂತಂದರೆ, ನಮ್ಮಲ್ಲಿ ಸೆಕ್ಸ್ಡ್ ಜೆನೆಟಿಕ್ಸ್ ಅಂದರೆ ಹೆಣ್ಣುಗರು ಹುಟ್ಟುವಂಥ ಸಿಮನ್ಗಳು ಬರುತ್ತೆ. ಇದರಲ್ಲಿ ನಿಮಗೆ ಇನ್ಸೆಮಿನೇಷನ್ ಮಾಡಿದಾಗ ಅಥವಾ ಕೃತಕ ಗರ್ಭಧಾರಣೆ ಮಾಡಿದಾಗ ತೊಂಬತ್ತು ಭಾಗ ನಿಮಗೆ ಹೆಣ್ಣುಗರು ಬರುತ್ತೆ. ಹೆಣ್ಣುಗರು ಬರುವುದಷ್ಟೇ ಅಲ್ಲದೆ ಆ ಬಂದಂಥ ಕರುವಲ್ಲಿ ನಿಮಗೆ ಹಾಲಿನ ಇಳುವರಿ ಜಾಸ್ತಿ ಆಗುತ್ತೆ, ಕೆಚ್ಚಲು ಬಾವು ಸಮಸ್ಯೆಗಳು ಕಡಿಮೆ ಇರುತ್ತೆ. ಆಮೇಲೆ ಕರುಗಳು ಡೆಲಿವರಿ ಟೈಮಲ್ಲಿ ನೀವು ನೋಡಿರ್ಬೋದು, ಬರ್ತಾ ಇರಲ್ಲ, ಕೈ ಹಾಕಿ ತೆಗೆಯೋ ಸಮಸ್ಯೆ ಇರುತ್ತೆ, ಇಲ್ಲಾಂದರೆ ಸಿಗಾಕೊಂಡಿರುತ್ತೆ, ತಲೆ ತಲೆ ಸಿಗಾಕೊಂಡಿರುತ್ತೆ, ಅಡ್ಡ ಬೀಳೋದು ಅಂತ ಏನು ಕರಿತೀವಿ, ಈ ಥರ ಸಂಭಾವನೆಗಳು ಭಾಳ ಕಡಿಮೆ ಇರುತ್ತೆ. ಆಮೇಲೆ ನಿಮ್ಗೆ ಹಾಲಿನ ಇಳುವರಿ ಮಾತ್ರ ಅಲ್ಲದೆ ತಳಿ ಕೂಡ ಭಾಳ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ. ಅದು ಕಾರಣ ಏನು ಅಂತಂದರೆ, ಎ ಬಿ ಎಸ್ ಕಂಪ್ನಿಯ ಎಲ್ಲ ಸಿಮನ್ಗಳು ಕೂಡ ಜೀನೋಮಿಕಲಿ ಟೆಸ್ಟೆಡ್ ಸಿಮನ್ ಅಂತ ಕರಿತೀವಿ. ಸೊ ಜೀನೋಮಿಕ್ ಇವ್ಯಾಲ್ಯೂಯೇಷನ್ ಅಥವಾ ಜೀನೋಮಿಕ್ ಸೆಲೆಕ್ಟೆಡ್ ಬುಲ್ಸ್ ಅಂತ ಏನು ಹೇಳ್ತೀವಿ, ಇದರಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಹುಟ್ಟುವಂಥ ಕರುಲಿ ನಾವು ಬುಲ್ ಬಗ್ಗೆ ಏನು ಮಾಹಿತಿ ಕೊಟ್ಟಿರ್ತೀವಿ, ಮೂವತ್ತು ಲೀಟ್ರ್ ಹಾಲು ಕೊಡುತ್ತೆ, ಕೆಚ್ಚಲು ಈ ರೀತಿ ಡೆವಲಪ್ ಆಗುತ್ತೆ, ಬೆನ್ನು ಹುರಿ ಹೀಗೆ ಸ್ಟ್ರೇಟ್ ಲೈನ್ ಇರುತ್ತೆ ಅಂತ ಏನೇನು ಮಾಹಿತಿ ಕೊಟ್ಟಿರ್ತೀವೋ ಇದರ ಬಗ್ಗೆ ನೀವು ಆಲ್ಮೋಸ್ಟ್ ಎಪ್ಪತ್ತೇಳು ಪರ್ಸೆಂಟ್ವರೆಗೂ ವಿಶ್ವಾಸಾರ್ಹತೆ ಇಡ್ಬೋದು. ಆಮೇಲೆ ಅದಕ್ಕಿಂತ ಭಾಳ ಮುಖ್ಯವಾದದ್ದು ಏನಂದರೆ, ಆ ಹುಟ್ಟಿರುವಂಥ ಕರುಗಳಲ್ಲಿ ಅರವತ್ತಾರು ಪರ್ಸೆಂಟ್ ಜೆನೆಟಿಕ್ ಗೇನ್ ಆಗುತ್ತೆ ಈ ಸಿಮನ್ ಯೂಸ್ ಮಾಡಿದಾಗ. ಅಂದರೆ ನಾವು ಕೊಟ್ಟಿರುವಂಥ ಮಾಹಿತಿ ಆಲ್ಮೋಸ್ಟ್ ಅರವತ್ತಾರು ಪರ್ಸೆಂಟ್ ಶೇಕಡದಷ್ಟು ನಿಮಗೆ ಆ ಕರುಗಳಲ್ಲಿ ಕಾಣುತ್ತೆ. ಅಂದರೆ ತಂದೆಯಿಂದ ನಾವು ಹೇಳಿರೋಂಥ ಗುಣಗಳು, ಹೇಳಿ ಕೊಟ್ಟಿರುವಂಥ ಮಾಹಿತಿ ಅರವತ್ತಾರು ಪರ್ಸೆಂಟ್ ಶೇಕಡದಷ್ಟು ಕರುಗಳಲ್ಲಿ ಕಾಣುತ್ತೆ. ಎಷ್ಟೋ ಕಡೆ ನೀವು ನೋಡಿರ್ಬೋದು, ಎ ಬಿ ಎಸ್ ಕರುಗಳ ಲಕ್ಷಣಗಳೇ ಬೇರೆ ಇರುತ್ತೆ. ಹಾಂ, ಅಂದರೆ ಹುಟ್ಟಿದಂಥ ಕರುಗಳಲ್ಲಿ ತೂಕಗಳಿರ್ಬೋದು ಅಥವಾ ಅದರದ ಸ್ಕಿನ್ ಕೋಟ್, ಆಮೇಲೆ ನಿಲುವುಗಳು ಭಾಳ ವಿಭಿನ್ನವಾಗಿರುತ್ತೆ. ಅಂದರೆ ತುಂಬ ಚೆನ್ನಾಗಿ ನಿಮಗೆ ಕಾಣುತ್ತೆ, ಎತ್ತಿ ತೋರಿಸುತ್ತೆ. ಅದು ತಂದೆಯ ಲಕ್ಷಣಗಳು ಭಾಳ ಎತ್ತಿ ತೋರಿಸುತ್ತೆ ಅದರಲ್ಲಿ. ಸೊ ಈ ಸಿಮನ್ಗಳು ಬಳಸೋದ್ರಿಂದ ನಾನು ಆಲ್ರೆಡಿ ಹೇಳ್ದಂಗೆ ನಿಮಗೆ ಒಂದು, ನಿಮಗೆ ಹೆಣ್ಣುಗರು ವರ್ಷಕ್ಕೊಂದು ಬರುತ್ತೆ, ಹಾಲಿನ ಇಳುವರಿ ಜಾಸ್ತಿ ಆಗುತ್ತೆ, ಕೆಚ್ಚಲು ಬಾವು ಸಮಸ್ಯೆ ಇರಲ್ಲ. ಮೂರನೇದು ಬಂದು ಗುಣಮಟ್ಟದ ಕರು ಬರೋದ್ರಿಂದ ಅದನ್ನು ಮುಂದೆ ಅವನೇನಾದರೂ ವ್ಯಾಪಾರ ಮಾಡೋದಾದರೂ ಕೂಡ ಅದರಿಂದನೂ ಕೂಡ ಅಡಿಷ್ನಲ್ ಸೋರ್ಸ್ ಆಫ್ ಇನ್ಕಮ್ ಬರುತ್ತೆ. ಇವಾಗ ನಾವು ನೀವು ನೋಡ್ತಾ ಇರೋಂಗೆ ಇದು ಪ್ಯೂರ್ ಜರ್ಸಿ ಅಲ್ಲ, ಇದು ತಾಯಿ ಏನು ನೋಡ್ತಾ ಇದ್ದೀರಾ, ಇದು ಕ್ರಾಸ್ ಬ್ರೀಡ್ ಜರ್ಸಿ ಅಂತ ಕರಿತೀವಿ. ಅಂದರೆ ಇದರಲ್ಲಿ ಜರ್ಸಿ ಗುಣಗಳು ಭಾಳ ಕಡಿಮೆ ಇರ್ತವೆ. ಇದು ಯಾವುದೋ ಬೇರೆ ತಳಿಗೆ ಜರ್ಸಿ ಸಿಮನ್ನಿಂದ ಹುಟ್ಟಿರುವಂಥ ತಾಯಿ. ಸೊ ನೆಕ್ಸ್ಟ್ ನೀವೇನು ಇಮೇಜ್ ನೋಡ್ತಾ ಇದ್ದೀರಾ, ಇದು ಬಂದು ಎ ಬಿ ಎಸ್ ಟ್ರೆಂಟ್ ಸಿಮನ್ನ ಯೂಸ್ ಮಾಡಿದ್ದಾರೆ ಇದಕ್ಕೆ. ಸೊ ಈ ತಾಯಿಗೆ ಟ್ರೆಂಟ್ ಸಿಮನ್ ಯೂಸ್ ಮಾಡಿದಾಗ ನೀವು ನೋಡ್ತಾ ಇದ್ದೀರಾ ಕರುಗಳಲ್ಲಿ ಕರುಗಳಲ್ಲಿ ಒಂದೇ ಇದು ಏನು ಕರು ಹುಟ್ಟಿದೆ ಅದಕ್ಕೆ ಎಫ್ ಒನ್ ಜನ್ರೇಷನ್ ಅಂತ ಕರಿತೀವಿ, ಫಸ್ಟ್ ಜನ್ರೇಷನ್ ಅಂತ ಕರಿತೀವಿ. ಸೊ ಒಂದೇ ಜನರೇಷನಲ್ಲೇ ಆ ಜರ್ಸಿಯ ಬುಲ್ ಕ್ಯಾರೆಕ್ಟರಿಸ್ಟಿಕ್ಸು ಎಷ್ಟು ಎದ್ದು ಕಾಣ್ತಾ ಇದೆ ನೀವು ನೋಡ್ಬೋದು. ಅದರ ಮುಖಲಕ್ಷಣಗಳಿರ್ಬೋದು ಅಥವಾ ಬೆನ್ನುಹುರಿಗಳಿರ್ಬೋದು, ಎಷ್ಟು ರೀತಿ ಬದಲಾವಣೆ ಕಾಣುತ್ತೆ ಅಂತ. ಅಂದರೆ ನಿಮಗೆ ತಾಯಿ ಯಾವಾಗ ನಿಮಗೆ ಕ್ರಾಸ್ ಬ್ರೀಡ್ ಎನಿಮಲ್ ಇತ್ತು, ಅಂದರೆ ಪ್ಯೂರ್ ಜರ್ಸಿ ಇರಲಿಲ್ವೋ, ಬರೀ ಕರು ಒಂದೇ ಸತಿ ನೀವು ಸಿಮನ್ ಯೂಸ್ ಮಾಡಿದಾಗಲೇ ನಿಮಗೆ ಇಷ್ಟರ ಮಟ್ಟಿಗೆ ತಳಿ ಅಭಿವೃದ್ಧಿ ಆಗುತ್ತೆ. ಸೊ ನೆಕ್ಸ್ಟ್ ನೀವು ಇದಕ್ಕೆ ಮತ್ತೆ ನೀವು ಒಳ್ಳೆಯ ಗುಣಮಟ್ಟದ ತಳಿ ಇರುವಂಥ ಬುಲ್ ಯೂಸ್ ಮಾಡಿದಾಗ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ. ಸೊ ಈ ಕರು ಎಷ್ಟು ಹಾಲು ಕೊಡ್ತಾ, ನೆಕ್ಸ್ಟ್ ಮಿಲ್ಕಿಂಗಿಗೆ ಬಂದಾಗ ಎಷ್ಟು ಹಾಲು ಕೊಡುತ್ತೋ, ಇದ್ರ ನೆಕ್ಸ್ಟ್ ಹುಟ್ಟುವಂಥ ಕರು ಇನ್ನೂ ಜಾಸ್ತಿ ನಿಮಗೆ ತಳಿ ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಸೊ ಈ ರೀತಿ ರೈತರು ಒಳ್ಳೆಯ ಗುಣಮಟ್ಟದ ಸಿಮೆನ್ ಯೂಸ್ ಮಾಡ್ತಾ ಹೋದಾಗ ಮಾತ್ರ ತಳಿ ಅಭಿವೃದ್ಧಿ ಆಗುತ್ತೆ. ತಳಿ ಅಭಿವೃದ್ಧಿ ಆದಾಗ ಮಾತ್ರ ನಿಮಗೆ ಪ್ರಾಫಿಟನ್ನು ಕಾಣೋಕ್ಕೆ ಸಾಧ್ಯ. ಸೊ ನಾವು ಎಷ್ಟೋ ಕಡೆ ಹೇಳ್ತೀವಿ, ಪಂಜಾಬಲ್ಲಿ ಹೈನು ಉದ್ಯಮ, ಅಲ್ಲಿ ಎರಡೂ ರೀತಿ ವಾತಾವರಣ ಎಕ್ಸ್ಟ್ರೀಮ್ಸ್ ಇರುತ್ತೆ. ಕೋಲ್ಡ್ ಇದ್ದರೆ ಸಿಕ್ಕಾಪಟ್ಟೆ ಕೋಲ್ಡ್ ಇರುತ್ತೆ, ಹಾಟ್ ಇದ್ದರೆ ಸಿಕ್ಕಾಪಟ್ಟೆ ಹಾಟ್ ಇರುತ್ತೆ. ಬಟ್ ಮಿಲ್ಕ್ ಈಲ್ಡ್ ಅವ್ರದ್ದು ಯಾವತ್ತೂ ಕಡಿಮೆ ಆಗಿಲ್ಲ. ಯಾಕಂದರೆ ಅವರು ಬ್ರೀಡಿಂಗ್ ಮೇಲೆ ಜಾಸ್ತಿ ಫೋಕಸ್ ಮಾಡಿರೋದ್ರಿಂದ, ನಿಮಗೆ ತಳಿ ಅಭಿವೃದ್ಧಿ ಮೇಲೆ ಕಾನ್ಸಂಟ್ರೇಟ್ ಮಾಡೋದ್ರಿಂದ ಮಿಲ್ಕ್ ಈಲ್ಡ್ ಇರ್ಬೋದು, ಅದು ಯಾವುದೋ ಅವ್ರದ್ದು ಡ್ರಾಪ್ ಆಗಿಲ್ಲ. ಸೊ ಅವರು ಈ ರೀತಿ ಬ್ರೀಡ್ ಡೆವಲಪ್ಮೆಂಟ್ ಮೇಲೆ ಫೋಕಸ್ ಮಾಡಿರೋದ್ರಿಂದ ಅವರಲ್ಲಿ ಗುಣಮಟ್ಟದ ತಳಿಗಳಿದೆ. ಸೊ ನಾನಿದು ಫಸ್ಟ್ ಜನ್ರೇಷನ್ ಅಂತ ಹೇಳಿದೆ. ಪಂಜಾಬಲ್ಲೆಲ್ಲ ಎಂಟನೇ ಜನ್ರೇಷನು ಹನ್ನೆರಡನೇ ಜನ್ರೇಷನ್ ಇದ್ದಾರೆ. ಸೊ ನಾವು ಯಾವಾಗ ಕರ್ನಾಟಕದಲ್ಲಿ ರೈತರು ನಾವು ತಳಿ ಅಭಿವೃದ್ಧಿ ಮೇಲೆ ಫೋಕಸ್ ಮಾಡ್ತೀವೋ ಆವಾಗ ಮಾತ್ರ ನಮ್ಮಲ್ಲೂ ಕೂಡ ಹೈನುಗಾರಿಕೆ ಎರಡೇ ಹಸು ಕಟ್ಟಲಿ ಮೂರೇ ಹಸು ಕಟ್ಟಲಿ ಗುಣಮಟ್ಟದ ತಳಿ ಬಂದರೆ ಮಾತ್ರನೇ ರೈತನ ಕೈಲಿ ದುಡ್ಡು ಬರೋದು.
ಸೊ ಇದು ಒಂದು ಎರಡು ಹಸು ಕಟ್ಟಿದವರಲ್ಲೂ ಕೂಡ ಯಾವ ರೀತಿ ಅವರ ಹೈನುಗಾರಿಕೆಯಲ್ಲಿ ಪ್ಲಸ್ ಅವ್ರದ್ದು ದಿನನಿತ್ಯದಲ್ಲಿ ಹೇಗೆ ಬದಲಾವಣೆ ತರುತ್ತೆ ಎ ಬಿ ಎಸ್ ಸಿಮನ್ ಅಂತ ಹೇಳೋದಾದರೆ, ಫಾರ್ ಎಕ್ಸಾಂಪಲ್ ಹತ್ತು ಲೀಟ್ರ್ ಹಸು ಏನಾದರೂ ಹಾಲು ಕೊಡ್ತಾ ಇತ್ತು ಅಂದರೆ ನೀವು ನಮ್ಮಲ್ಲಿರುವಂಥ ಇಂಪೋರ್ಟೆಡ್ ಸೆಕ್ಸ್ಡ್ ಸಿಮನ್ ಬಳಸಿದ್ರೆ ಅದು ನಿಮಗೆ ನೆಕ್ಸ್ಟು ಕರು ಹಾಲಿಗೆ ಬಂದಾಗ ಹದಿನಾರು ಲೀಟ್ರ್ವರೆಗೂ ಪ್ರೋಗ್ರೆಸ್ ಆಗುತ್ತೆ. ಅಂದರೆ ಹತ್ತರಿಂದ ಹದಿನಾರು ಲೀಟ್ರ್ವರೆಗೂ ಪ್ರೋಗ್ರೆಸ್ ಆಗುತ್ತೆ. ಸೊ ಆ ಹಸುಗೆ ನೆಕ್ಸ್ಟು ನೀವು ಹದಿನಾರು ಲೀಟ್ರ್ ಕೊಡುವಂಥ ಹಸುಗೆ ಮತ್ತೆ ನೀವು ಸಿಮನ್ ಬಳಸಿದಾಗ, ಗುಣಮಟ್ಟದ ಇಂಪೋರ್ಟೆಡ್ ಸೆಕ್ಸ್ ಸಿಮನ್ ಬಳಸಿದಾಗ ಅದು ನಿಮಗೆ ಇಪ್ಪತ್ತೆರಡು ಇಪ್ಪತ್ತರ ಮೇಲೆ ಹೋಗುತ್ತೆ. ಸೊ ಈ ರೀತಿ ಕ್ರಮೇಣ ಕ್ರಮೇಣ ನಿಮ್ಮ ತಳಿ ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಯಾವಾಗ ನಿಮ್ಮಲ್ಲಿ ಹದಿನಾರು ಲೀಟ್ರ್ ಕೊಡುವಂಥ ಹಸು ಒಂದು ಬರುತ್ತೆ, ಇನ್ನೊಂದು ಇಪ್ಪತ್ತೆರಡು ಲೀಟ್ರ್ ಕೊಡುವಂಥ ಹಸು ಬರುತ್ತೋ ಆವಾಗ ನೀವು ಹತ್ತು ಲೀಟ್ರ್ ಕೊಡುವಂಥ ಹಸುನ ನೀವು ವ್ಯಾಪಾರ ಮಾಡ್ಕೋಬೋದು. ಈ ರೀತಿ ರಿಪ್ಲೇಸ್ಮೆಂಟ್ ಅಂತ ಕರಿತೀವಿ. ಈ ರೀತಿ ಕ್ರಮೇಣ ಕ್ರಮೇಣ ನೀವು ಮಾಡ್ತಾ ಹೋದಂಗೆ ನಿಮ್ಮ ನಿಮ್ಮಲ್ಲೇ ನಿಮ್ಮ ಕೊಟ್ಟಿಗೆಯಲ್ಲೇ ಗುಣಮಟ್ಟದ ಕರುಗಳು ಬರುತ್ತೆ. ಆವಾಗ ಮಾತ್ರ ನೀವು ಪ್ರೋಗ್ರೆಸ್ ಆಗ್ತೀರಾ. ಹೊರಗಡೆಯಿಂದ ಮೂವತ್ತು ಲೀಟ್ರ್ ಹಸು ತಂದು ಅದನ್ನು ನಾವಿಲ್ಲಿ ಮತ್ತೆ ಯಾವುದೋ ಸಿಮೆನ್ ಹಾಕಿದ್ರೆ ಅದರಿಂದ ತಳಿ ಅಭಿವೃದ್ಧಿ ಆಗಲ್ಲ. ಸೊ ನಾ ಹೇಳಿದ್ರಂಗೆ ಹತ್ತು ಲೀಟ್ರ್ ಕೊಡುವಂಥ ಹಸುನೇ ಮನೇಲಿ ನೀವು ಯಾವಾಗ ಬ್ರೀಡಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀರೋ ಆವಾಗ ಮಾತ್ರ ನಿಮಗೆ ಹೈನುಗಾರಿಕೆಯಲ್ಲಿ ಪ್ರಾಫಿಟಬಲ್ ಅಂತ ಕಾಣೋದು. ಸೊ ಬರುವಂಥ ದಿನಗಳಲ್ಲಿ ಎ ಬಿ ಎಸ್ ಸೆಕ್ಸ್ಡ್ ಸಿಮನ್ನ ಶಿರಾಳಕೊಪ್ಪದಲ್ಲಿ ಅವೈಲೇಬಲ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಇದಕ್ಕೆ ಗುರುಪ್ರಸಾದ್ ಅವರಿಗೆ ಮಾತಾಡಿದ್ದೀವಿ. ಸೊ ಹೆಚ್ಚಿನ ಮಾಹಿತಿಗಾಗಿ ಶಿವ ಅಗ್ರೋ ಕೆಮಿಕಲ್ ಶಿರಾಳಕೊಪ್ಪಕ್ಕೆ ಭೇಟಿ ನೀಡಿ.
ವೀಕ್ಷಕರೇ, ಇವತ್ತು A B S sexed semen ಬಗ್ಗೆ ತಿಳಿಸಿಕೊಟ್ಟಿರ್ತಕ್ಕಂಥ ಚಿನ್ಮಯ್ ಅವರಿಗೆ ಚಾನೆಲ್ನ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ. ಚಿಕ್ಕ ರೈತರಿಂದ ಹಿಡಿದು ದೊಡ್ಡ ರೈತರವರೆಗೆ ಫಾರ್ಮ್ಗಳನ್ನು ಮಾಡ್ತಾ ಇರ್ತಕ್ಕಂಥ ಎಲ್ಲ ರೈತರಿಗೂ ಹೈನುಗಾರಿಕೆಯನ್ನು ಲಾಭದಾಯಕವಾಗಿ ಪರಿವರ್ತಿಸಲಿಕ್ಕೆ ತಳಿ ಅಭಿವೃದ್ಧಿ ಬಹಳ ಮುಖ್ಯ ಅನ್ನುವಂಥದ್ದು ಈಗಿನ ಕಾಲಘಟ್ಟದ ಅನಿವಾರ್ಯತೆ ಆಗಿದೆ. ಮುಂದಿನ ದಿನಗಳಲ್ಲಿ ಶಿರಾಳಕೊಪ್ಪದಲ್ಲೂ ಕೂಡ A B S sexed semen ಸಿಗುವ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದು ಸಿಕ್ಕಾಗ ರೈತರಿಗೂ ಕೂಡ ಅನುಕೂಲ ಆಗುತ್ತೆ, ರೈತರ ಹೈನುಗಾರಿಕೆ ಕೂಡ ಹಂತ ಹಂತವಾಗಿ ಅಭಿವೃದ್ಧಿ ಹೊಂದಲಿಕ್ಕೆ ಕಾರಣ ಆಗುತ್ತೆ. ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಜೊತೆಗೆ ಮತ್ತೆ ಮೌಖಿಕವಾಗಿ ಮುಖತಃ ಭೇಟಿಯಾಗಿ A B S sexed semen ಬಗ್ಗೆ ತಿಳಿಸಿಕೊಡುವಂಥ ಅನೇಕ ಕಾರ್ಯಕ್ರಮಗಳನ್ನು ಶಿರಾಳಕೊಪ್ಪ ಭಾಗದಲ್ಲಿ, ನಮ್ಮ ಶಿಕಾರಿಪುರ ತಾಲೂಕಿನಲ್ಲಿ ಹಮ್ಮಿಕೋಬೇಕು ಅನ್ನುವಂಥದ್ದು ನಮ್ಮ ಪ್ರಯತ್ನ ಆಗಿದೆ. ಈ ಕಾರ್ಯಕ್ರಮಗಳಿಗೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಬಯಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ನಿಲ್ಲಿಸ್ತೇನೆ. ನಮಸ್ಕಾರ.